ಯಾವ ಮೀನು ತನ್ನ ತಲೆಯಲ್ಲಿ ಹೃದಯವನ್ನು ಹೊಂದಿದೆ? Option A dolphin, option B shark, option C ಸೀಗಡಿ, ಆಪ್ಷನ್ ಡಿ ಸ್ಟಾರ್ ಫಿಶ್. ಸರಿಯಾದ ಉತ್ತರ ಆಪ್ಷನ್ ಸಿ ಸೀಗಡಿ. ಭಾರತದ ಅತ್ಯಂತ ವಿಶಾಲವಾದ ನದಿ ಯಾವುದು? Option A Brahmaputra, option B Godavari, option C Ganga, option D Kaveri. ಸರಿಯಾದ ಉತ್ತರ ಆಪ್ಷನ್ ಎ ಬ್ರಹ್ಮಪುತ್ರ ನದಿ. ಹನ್ನೆರಡು ವರ್ಷಗಳಿಗೊಮ್ಮೆ ಅರಳುವ ಹೂವು ಯಾವುದು? ಆಪ್ಷನ್ ಎ ಕಮಲ, ಆಪ್ಷನ್ ಬಿ ಸುಗಂಧರಾಜ, ಆಪ್ಷನ್ ಸಿ ನೀಲಕುರಂಜಿ, ಆಪ್ಷನ್ ಡಿ ಕನಕಾಂಬರ. ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಕುರಂಜಿ ಹೂವು. ಹಾವಿನ ವಿಷದ ಬಣ್ಣ ಯಾವುದು? ಆಪ್ಷನ್ ಎ ಹಸಿರು, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ಕೆಂಪು, ಆಪ್ಷನ್ ಡಿ ಬಿಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹಳದಿ. ವಿರಾಟ್ ಕೊಹ್ಲಿ ಯಾವ ಜಾತಿಗೆ ಸೇರಿದವರು? Option A Singh, option B Pandit, option C Yadav, option D Khatri. ಸರಿಯಾದ ಉತ್ತರ ಆಪ್ಷನ್ ಡಿ ಖತ್ರಿ. ಭಾರತದ ಅತಿ ದೊಡ್ಡ ಜೈಲು ಯಾವುದು? ಆಪ್ಷನ್ ಎ ತಿಹಾರ್ ಜೈಲು, ಆಪ್ಷನ್ ಬಿ ರಾಜ್ಕೋಟ್ ಜೈಲು, ಆಪ್ಷನ್ ಸಿ ತೇಜ್ಪುರ್ ಜೈಲು, ಆಪ್ಷನ್ ಡಿ ಸೆಂಟ್ರಲ್ ಜೈಲು. ಸರಿಯಾದ ಉತ್ತರ ಆಪ್ಷನ್ ಎ ತಿಹಾರ್ ಜೈಲು. ವಿಶ್ವದ ಅತ್ಯಂತ ದುಃಖದ ಪ್ರಾಣಿ ಎಂದು ಕರೆಯಲ್ಪಡುವ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಹಿಮಕರಡಿ, ಆಪ್ಷನ್ ಡಿ ಜಿಂಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹಿಮಕರಡಿ. ವಿಶ್ವದಲ್ಲೇ ಅತ್ಯಂತ ಕಠಿಣ ಕಾನೂನುಗಳನ್ನು ಹೊಂದಿರುವ ದೇಶ ಯಾವುದು? Option A America, option B Saudi Arabia, option C France, option D China. ಸರಿಯಾದ ಉತ್ತರ ಆಪ್ಷನ್ ಬಿ ಸೌದಿ ಅರೇಬಿಯಾ. ಯಾವ ಪ್ರಾಣಿಯ ಹಾಲು ಪ್ರಪಂಚದಲ್ಲೇ ಅತ್ಯಂತ ದುಬಾರಿಯಾಗಿದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಎಮ್ಮೆ, ಆಪ್ಷನ್ ಡಿ ಕತ್ತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕತ್ತೆ. ಯಾವ ಪ್ರಾಣಿಯ ಹೃದಯವು ಒಂದು ನಿಮಿಷಕ್ಕೆ ಸಾವಿರ ಬಾರಿ ಬಡಿದುಕೊಳ್ಳುತ್ತದೆ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಹಲ್ಲಿ.
ಸರಿಯಾದ ಉತ್ತರ ಆಪ್ಷನ್ ಡಿ ಹಲ್ಲಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.